ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವ್ರಿಗೆ. ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆಗೆ ಬಂದಿದ್ದೆ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಇಲ್ಲಿ ಜಾಸ್ತಿ ಹಳ್ಳಿಕಾರು, ಬೆಡ್ಸಾಲು, ಕಗ್ ಜಾತಿ, ಜವಾರಿ ಎತ್ತುಗಳು ಜಾಸ್ತಿ ಸಿಗ್ತವೆ. ಬನ್ನಿ ಹಾಗಾದರೆ ಇವತ್ತಿನ ಪೇಟೆಗೆ ಯಾವ ಯಾವ ಎತ್ತುಗಳು ಎಲ್ಲ ರೇಟ್ ಇದೆ, ಹೇಗೆ ವ್ಯಾಪಾರ ಆಯ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
1.66 ಕೊಡದಂತ.
ರೆಡಿ ಅವ್ರು ಏನಿರಿ ವ್ಯಾಪಾರ ಇವಕ್ಕೆ?
ನೋಡ್ರಿ ನೋಡ್ರಿ, ಅವಕ್ಕೆ ಒಂದ 50 ಹೇಳ್ತೇನ್ರಿ.
ಏನಿರಿ? 1.50. ಹಲ್ಲಾಗೇನದು?
ಅಲ್ಲ, ಕಡೆ ಅಲ್ರಿ.
ಕಡೆಯಲ್ಲ ಕೊಡಕ್ ಗ್ಯಾರಂಟಿ ಅದಾವ್ರಿ?
ಊಟಕ್ಕೆ ಗ್ಯಾರಂಟಿ.
ಬಿಡೋದ್ರಿ? ಬಿಡೋದು ಏನ್ ಬಂದು ಬಿಡ್ತೀರಿ?
40, ಒಂದ್ 35 ಬಂದ್ರೆ ಕೊಡ್ತೇನೆ.
35. ಎಷ್ಟು ಜೋಡಿ ಇದಾವ್ರಿ? ಒಂದೇ ಜೋಡಿ ತಗೊಂಡಿರಾ? ಸಖತ್ತಾಗಿದೆ ನೋಡಿ, ಒಳ್ಳೆ ಸೈಜ್ ಇದಾವು.
ಹಿಡ್ಕರ ಏ ಇಲ್ಲ ಅಣ್ಣ,
ಹಲ್ಲಾಗೇನದ್ರ ಕೊಡ್ರಿ ಇವು?
ನೋಡ್ರಿ ಹಿಡ್ಕರ, ನೀನು ಕೊಡಿಲ್ಲ 2000 ಕೊಡ್ತೀನಿ ನೋಡಿ.
ಹಾ ನೋಡಿ ಹಿಡ್ಕೊಂತಾನೆ ಹೇಳ. ಅದಕ್ಕೆ
ಮರ್ಯಾದೆ ಕೊಡು ಮರ್ಯಾದೆ.
ಹಲ್ಲಾಗೇನದ?
ಏ ಮರ್ಯಾದ ರೊಕ್ಕ ಅಣ್ಣ, ಅದೇ ಮರ್ಯಾದೆ ಕೊಡಂದ್ರೆ ಹಂಗ ಹಿಡ್ಕೊಂಡು ಮರ್ಯಾದೆ ಕೊಡ್ತಾನೆ ನಿನಗೆ.
ಮಕ್ಕಳ ಇರ್ತೀವಿ ನೋಡ್ರಿ ಹಂಗ ನೀನು ನೀ ಕೊಟ್ಟಂಗ ಆತ.
ಏ ಮತ್ತ 1.50 ಹೇಳ್ತಾವ. ಇಲ್ಲ ಅಣ್ಣ,
ವ್ಯಾಪಾರ ನಡೀತಿದೆ ನೋಡಿ. ಹಲ್ಲಾಗೇನದಾವ್ರಿ?
ಅಲ್ಲ ಕಡೆಯಲ್ರಿ.
ಕಡೆಯಲ್ಲ. ಏನ್ರಿ ವ್ಯಾಪಾರ?
ಅವಕ್ಕೆ 1.50 ಹೇಳ್ತಾವಣ್ಣ.
1.50. ಹುಡಕ್ ಖಾತ್ರಿ ಅದಾವ್ರಿ?
Guarantee, full guarantee ಅವು ಹುಡಕ್.
Full guarantee. Okay, ಬಿಡೋದು
ಬಿಡೋದು 1.46 ಬರ್ತಾವ.
1.40. ಎಷ್ಟು ಒಂದೇ ಜೋಡಿ ತಗೊಂಡಿರಾ?
ಹಾ, ಇನ್ನೊಂದು ಜೋಡಿ ಬರ್ತಾವ.
ಹೌದಾ? ನಿಮ್ ಫೋನ್ ನಂಬರ್ ಹೇಳಿ.
96 86 56 57 52.
96 86 56 57 52. ನಿಮ್ಮ ಹೆಸರು?
ತಿಪ್ಪಣ್ಣ ಗೌಡ್ರ ಸಾಕಿನ ಮಣಪೂರ್.
ಮಣಕೂರ್. ಒಳ್ಳೆ ಸೈಜ್ ಎತ್ತುಗಳು ತಗೊಂಬರ್ತಾರೆ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸಿ. ಚೆನ್ನಾಗಿದೆ ನೋಡಿ.
ಯಾರು ಕೇಳಲ್ಲಪ್ಪ ದಿಕ್ಕಂತಿ. ಮತ್ತೆ ಇನ್ನೊಂದ್ ಏಟು ಹೋದ್ ಎತ್ತಿನ 86 ಕೊಡ್ತೀನಲ್ಲ ಕೊಡ್ತೀಯ.
ಕಡೆಯಲ್ಲೂ ಏನ್ರಿ ವ್ಯಾಪಾರ?
180.
180 ಕಡೆಯಲ್ಲ.
80 80.
ಹುಡಕ್ ಹೆಂಗದವ್ರಿ?
ಕೂಡ ಗ್ಯಾರಂಟಿ.
ಗ್ಯಾರಂಟಿ. ಬಿಡೋದು?
ಬಿಡೋದು 75.
175. ಒಂದೇ ಜೋಡಿ ತಗೊಂಡಿರಾ?
75 ಮೇಲೆ.
75 ಮೇಲೆ. ನಿಮ್ ಫೋನ್ ನಂಬರ್ ಹೇಳಿ.
99028.
99028.
59.
59.
33.
33.
ಹಾಂ.
ನಿಮ್ಮ ಹೆಸರು?
ಗಣೇಶ್.
ಯಾವೂರು?
ಅನ್ನಾಳಿ.
ಒಂದೇ ಜೋಡಿ ಇದೆ?
ಎರಡು ಜೋಡಿ.
ಎರಡು ಜೋಡಿ. ಮನೆ ಹತ್ರ ಮತ್ತೆ ಸಿಗ್ತಾವ್ರಿ?
ಹಾಂ, ಮನೆ ಹತ್ರ ಬಂದು ಸಿಗ್ತಾರೆ.
ಪ್ರಸನ್ನ ಇದು ಏನ್ ಹೇಳಿದಿರಿ?
ಹಾಂ. ಇದಕ್ಕೊಂದು 20 ಹೇಳ್ತೇನೆ.
120. ಹಲ್ಲಾಗ್ರಿ?
ಎಲ್ಲ ಕಡಿಯಲ್ರಿ.
ಕಡೆ ಅಲ್ಲ. ಹುಡ ಖಾತ್ರಿ ಇದಾವ್ರಿ?
ಹಾಂ, ಊಟ ಗ್ಯಾರಂಟಿ ಅದ.
ಏನ್ ಬಿಡ್ತೀರಾ ಕೊಂಡ್ ಬಂದ್ರೆ?
ಲಾಸ್ಟ್ 95 ಬಂದ್ರೆ.
95,000 ಬಂದ್ರೆ ಬಿಡ್ತಾರ ಅದ್ ನೋಡಿ, ಚೆನ್ನಾಗಿದೆ. ಅಂಜ ನಿಮ್ಮವ್ರಿ? ಹಲ್ಲಾಗೇನದವ್ರಿ? ಏನ್ ವ್ಯಾಪಾರ?
145.
145 ಕಡೆಯಲ್ಲ. ಹುಡಕ್ ಗ್ಯಾರಂಟಿ ಇದಾವ್ರಿ. ಏನ್ ಬಿಡ್ತೀರಿ?
35 ಒಂದು.
35 ಬಂದ್ರೆ ಬಿಡ್ತಾರಂತ ನೋಡಿ, ಚೆನ್ನಾಗಿದೆ. ಅಲ್ಲಾಗೇನದ್ರಿ ಇವು?
ಆರಲ್ಲ ಕಡೆ ಅಲ್ರಿ.
ಆರಲ್ಲ ಕಡೆಯಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
160.
ಕೊಡೋದ್ರಿ?
5,000 ಕಮ್ಮಿ.
5,000 ಕಡಿಮೆ. 160, 5,000 ಕಡಿಮೆ ಕೊಡ್ತಾರೆ ಅಂದ್ರೆ ಹುಡ ಗ್ಯಾರಂಟಿ ಇದು. ನಿಮ್ಮ ಫೋನ್ ನಂಬರ್ ಹೇಳಿ. 9632392669. ನಿಮ್ಮ ಹೆಸರು? ಯಾವ್ರು? ಈಗ ಇದೆ ನೋಡಿ ಎತ್ತು ಎರಡು ಜೋಡಿ ಅವ್ರೆ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಅಲ್ಲಾಗೇನದಾವ್ರಿ ಇವು? ಎರಡಲ್ಲ. ಏನ್ರಿ ವ್ಯಾಪಾರ? 135. ಏನ್ ಅಭ್ಯಾಸ ಆಗಿದಾವ್ರಿ ಹುಡಕ? ಓಕೆ, ಏನ್ ಬಂದ್ರೆ ಬಿಡ್ತೀರಿ? 115. ಒಂದ್ ಜೋಡಿ ತಗೊಂಡಿರಾ? ಒಂದೇ ಜೋಡಿ ಇರೋದು ಇವಾ? ಹಾ, ಓಕೆ ಓಕೆ ಓಕೆ. ಇದೊಂದ್ ಜೋಡಿ ಇವ್ರದೆ ನೋಡಿ, ಚೆನ್ನಾಗಿದೆ. ಯಜಮಾನ್ ಹಲ್ಲಾಗೇನದವ್ರಿ? ಕಡೆ ಅಲ್ಲ. ಓಕೆ, ಏನ್ರಿ ವ್ಯಾಪಾರ ಇವಕ್ಕೆ? 175. ಹುಡಕ್ ಖಾತ್ರಿ ಅದಾವ್ರಿ? ಓಕೆ, ಏನ್ ಬಂದ್ರೆ ಬಿಡ್ತೀರಿ? ಓಕೆ, ಹೆಚ್ಚು ಕಡಿಮೆ ಬಿಡ್ತೀರಾ? ಓಕೆ, ಚೆನ್ನಾಗಿದೆ ನೋಡಿ.
ಅವ್ರಿಗೆ 50,000 ಬೇಕು. ಹೇಳ್ತೀನಿ ಕೊಡ್ತೀಗ.
ಮತ್ತೆ ಹೆಂಗ ಆಕತ್ ಹೇಳ. ಏ 65 70 ಬಿಡೋದು ಆಗದ ಹೇಳ ಈಗ.
ದೊಡ್ಡ ಸೈಜ್.
ಎಟ್ ಮಾಡ್ಕೊಂಡ್ ಬಂದಿರೋ ನೋಡೋಣ ನಿಮ್ಗೆ. ರೊಕ್ಕ ತಂದರಿಗೆ ನಿಮ್ಗೆ ಏನ್ ಗೊತ್ತಾಗತ್ತಲ್ಲ? ಎಷ್ಟು ರೂಪಾಯಿ ಬೆಳಗದ ಎತ್ತಿದವು?
ಅಲ್ಲಾಗೇನದವಣ ಇವು?
ಆರಲ್ಲಣ್ಣ.
ಏನಿದೆ ವ್ಯಾಪಾರ?
ಎರಡು ಹೊತ್ತು ಹೇಳ್ದಣ್ಣ.
ಕೊಡೋದ್ರಿ?
180 ಬಂದ್ರೆ ಕೊಡೋಣ.
180. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
6363 01 92 48.
6363 01 92 48. ನಿಮ್ಮ ಹೆಸರು?
ಮಲ್ಲೇಶ್.
ಎಷ್ಟು ಜೋಡಿ ಇದಾವ್ರಿ?
ಒಂದು ನಾಲ್ಕು ಜೋಡಿ ಅದಾವ.
6 ಜೋಡಿ. ಓಕೆ, ಎಲ್ಲ ದೊಡ್ಡ ಸೈಜ್ ಇದೆ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು.
ಅವೆಲ್ಲ ಯಾಕೆ ಹೇಳ್ತೀಯ ನಾವು ಅವೆಲ್ಲ
ಸಖತ್ತಾಗಿದೆ ನೋಡಿ.
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ರಿ? ನಾಲ್ಕಲ್ ಇದಾವ್ರಿ? ಏನ್ ವ್ಯಾಪಾರ ಇವಕ್ಕೆ?
195.
195. ಬಿಡೋದ್ರಿ?
ಕೆಸರು ಹೊಡಿಬೇಡ, ಕೆಸರು ಹೊಡಿಬೇಡ.
60. ಉಡಕ್ ಖಾತ್ರಿ ಇದಾವ. ಓಕೆ, ಇವು ಮಲ್ಲೇಶಣ್ಣವ್ರು ನೋಡಿ. ಈ ಸೈಜು ಮತ್ತೆ ಈ ಸೈಜು ಇವ್ರುವೆ. ಯಾರ ಬೇಕಾದ್ರೆ ಆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು. ದೊಡ್ಡ ಸೈಜ್ ತಗೊಂಡ್ಬರ್ತಾರೆ.
ಈ ವಾರ ಕೊಡ್ತಾರಣ್ಣ, ಈ ದಿವಸ ಕೊಡ್ತಾರಣ್ಣ ಎತ್ತವು.
ಹಿಂಗಿದೆ ನೋಡಿ. ಇವು ಅವ್ರುವೆ. ಇವಕ್ಕೆ ಹೇಳಿದಿರ? ಇವಕ್ಕೆ ಹೇಳಿದ್ರ ವ್ಯಾಪಾರ?
ಇದು 160.
ಅಲ್ಲ, ಆರಲ್ಲು ಕಡೆಯಲ್ಲೂ 160.
ಅಣ್ಣ, ಆರಲ್ಲೂ ಕಡೆಯಲ್ಲ.
ಇವು ಮಲ್ಲೇಶಣ್ಣವ್ರುವೆ.
ಇವು ಮಲ್ಲೇಶಣ್ಣರವೇ.
ಬಿಡೋದು ಹೆಚ್ಚು ಕಡಿಮೆ 140 ಹೆಚ್ಚು ಕಡಿಮೆ ಬಿಡ್ತಾರೆ.
ಅಣ್ಣ, 140 ಬಿಡ್ತಾರೆ.
ರೇಟ್ ಏನ್ ಫಿಕ್ಸ್ ಇರಲ್ಲ, ಮಾತಾಡಿದ್ರೆ ಆಗುತ್ತೆ. ಫೋನ್ ಮಾಡಿ ಮಾತಾಡ್ಬೋದು, ಇಲ್ಲ ಅವ್ರ ಮನೆ ಹತ್ರನೂ ಹೋಗ್ಬೋದು. ಒಳ್ಳೊಳ್ಳೆ ಎತ್ತುಗಳು ಸಿಗ್ತಾವ. ಎಲ್ಲ ದೊಡ್ಡ ಸೈಜ್ ತಗೊಂಡ್ಬರ್ತಾರೆ.
ದೊಡ್ಡ ಸೈಜ್.
ಕಡೆಲು 175 ಹೇಳ್ತಾರೆ, 170 ಹತ್ತತ್ರ ಬಂದ್ರೆ ಬಿಡ್ತಾರೆ ಅಂತ ನೋಡಿ. ಚೆನ್ನಾಗಿದಾವು. ಬುಡ ಗಿಡಗೆಲ್ಲ ಗ್ಯಾರಂಟಿ ಇದಾವಂತೆ. ಹೀಗಿದೆ ನೋಡಿ. ಅದ್ಮೇಲೆ ಫೋನ್ ನಂಬರ್ ಹೇಳಿ ನಿಮ್ದು. 88 61 78 40 54. ನಿಮ್ಮ ಹೆಸರು? ತಿಮ್ಮೇಗೌಡ. ಮನೆ ಹತ್ರ ಎಲ್ಲ ಸಿಗ್ತಾವೇನ್ರಿ ಎತ್ತುಗಳು ಬಂದ್ರೆ ಯಾರಾದ್ರೂ ಇರ್ತಾವ? ಓಕೆ.
ಬಾಯಿಗುಡ ಒಂದು ನೋಡಿ, ಇವು ಒಳ್ಳೆ ಮೈಕಟ್ಟಿದಾವು. ಏನಿದೆ ವ್ಯಾಪಾರ?
1.50.
1.50. ಹೊಸಬಾಯ?
ಹಾಂ, ಸಾರಿ.
ಏನ್ ಬಂದು ಬಿಡ್ತೀರಿ?
45 ನೋಡ್ತಾವ, 1.45.
45. ಹುಡಕ್ಕೆಲ್ಲ ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ಎಷ್ಟು ಜೋಡಿ ತಂದಿರಿ?
ಲಾಸ್ಟ್ ಒಂದು.
4 ಜೊತೆ ತಂದಿರಾ? ಅಲ್ಲಾಗೇನದವ್ರಿ?
ಅಲ್ಲ ಕಡಿಯಲ್ಲ.
ಕಡೆಯಲ್ಲ. ಏನ್ರಿ ವ್ಯಾಪಾರ ನಾವಿಕ್ಕೆ? ಏನ್ರಿ?
1.35.
1.35. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ.
ಹಾ, ಓಡಕ್ಕೆಲ್ಲ ಗ್ಯಾರಂಟಿ.
ಏನ್ ಬಂದು ಬಿಡ್ತೀರಿ?
ಹಾ, 1.10 ಕೇಳ್ತಾ ಇದಾರೆ, 1.20
ಎಷ್ಟು ಬಂದ್ರೆ ಬಿಡ್ತೀರಿ ಹೆಚ್ಚು ಕಡಿಮೆ? 1.20 ಬಿಡ್ತೀರಾ? ರೈತರ ನೀವು? ಓಕೆ. ಯಾವ್ರಿಂದ ಬಂದಿರಿ?
ಹೊಳಲ್ಕೆರೆ.
ಹಾಂ,
ಹೊಸಳ್ಳಿ, ಯಾವ್ದ್ರ ಹತ್ರ ಹೊಸಳ್ಳಿ.
ಓಕೆ, ಚೆನ್ನಾಗಿದೆ ನೋಡಿ. ಅಣ್ಣ ಹಲ್ಲಾಗೇನದವ್ರಿ ಇವು?
ಕಡೆಯಲ್ರಿ ಇದು, ಅದನ್ನ ಕಡೆಲ್ ಸಾವ ಮಾಡೈತಿ.
ಹಾಂ, ಸವ ಮಾಡಿದ್ರೆ ಅದು ಒಂದು ಕಡೆ ಅಲ್ಲ. ಏನ್ರಿ ವ್ಯಾಪಾರ? 1.45. ಓಕೆ, ಕೂಡ ಖಾತ್ರಿ ಅದಾವ್ರಿ? ಎಷ್ಟು ಬಂದ್ರೆ ಬಿಡಂಗಿದ್ದೀರಿ? ಎಷ್ಟು ಬಂದ್ರೆ ಬಿಡ್ತೀರಿ? 1.30 ಬಂದ್ರೆ ಬಿಡ್ತಾರ ನೋಡಿ. ರೈತರ ನೀವು? ಯಾವ್ರು? ಬಾಳೆ ಸರ್. ಓಕೆ, ಒಂದೇ ಜೋಡಿ. ಮತ್ತೆ ಇದವ್ರು ಕೊಡೋ ಮನೆಯಲ್ಲಿ?
ಮನೇಲಿ.
ಇಲ್ಲ. ಓಕೆ.
ಚೆನ್ನಾಗತ್ತಪ್ಪ ಒಂದೊಂದು ಜೋಡಿ.
ಹಾ, ಎತ್ತರದೆಲ್ಲ ಮಾಡ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳಿ.
95
95 35 92 94 40.
92 94
ನಿಮ್ಮ ಹೆಸರು?
ವೀರಪ್ರೆ.
ಓಕೆ.
ಯಾರು ಬಂದಾರ?
ಅಲ್ಲಾಗೇನದವು?
ಇವು ನಾಲ್ಕು ಅಲ್ಲ, ಎರಡಲ್ಲ ಆರಲ್ಲ.
ಎರಡಲ್ಲ ಆರಲ್ಲ, ಎರಡಲ್ಲ ಆರಲ್ಲ ಜೋಡಿನಾ?
ಹ್ಞೂ.
ಓಕೆ, ಏನ್ ವ್ಯಾಪಾರ?
1.25.
1.25. ಕೊಡೋದು 1.15 ಬಂದ್ರೆ.
1.15 ಬಂದ್ರೆ.
ಎಷ್ಟು ಜೋಡಿ ಹಾಕೊಂಬಂದಿರಿ ಇವತ್ತ?
ಇವತ್ತು ಮೂರು ಜೋಡಿ.
3 ಜೋಡಿ ಇದಾವ. ನಿಮ್ಮ ಅಪ್ಪಾಜಿ ಫೋನ್ ನಂಬರ್ ಹೇಳು.
63 62.
63 62 33 19 34.
33. 19 34. 34 ಪ್ರಶಾಂತ್ ಲೋಕ.
ಪ್ರಶಾಂತ್. ಓಕೆ.
ಅಲ್ಲಾಗೇನದವ್ರ ಯಜಮಾನ್ರ? ನಾಲ್ಕಲ್ಲ. ಏನ್ರಿ ವ್ಯಾಪಾರಕ್ಕೆ?
ಎರಡು ನಾಲ್ಕಲ್ಲು.
ಎರಡು ನಾಲ್ಕಲ್ಲ. ಏನ್ರಿ ವ್ಯಾಪಾರ?
1.37 ನೋಡಿ.
1.30. ಕೊಡಕ್ ಅಭ್ಯಾಸ ಆಗ್ಯದವ್ರಿ ಚೆನ್ನಾಗಿ? ಕೊಡಕ್ ಖಾತ್ರಿ ಅದಾವ್ರಿ?
ಬೇಕಾದ್ರೆ.
ಓಕೆ, ರೈತರ ನೀವು?
ಹಾ, ರೈತರ.
ಓಕೆ, ಒನ್ನತ್ತೀವು.
ಅಣ್ಣತ್ತೀವಿ.
ಎಷ್ಟು ಬಂದ್ರೆ ಬಿಡ್ತೀರಿ ಇವು?
ಬರ್ರಿ.
ಏನ್ ಬಂದ್ರೆ ಬಿಡ್ತೀರಿ?
ನೀವೇನ್ ಬೇಕಾದ್ದು ಬೆಳಿತೀರಿ ನೀವು.
ಅಲ್ಲಲ್ಲ, ರೇಟ್ ಎಲ್ಲಿವ್ರಿಗೆ ಬಂದ್ರೆ ಬಿಡ್ತೀರಿ ಅಂದೆ.
ಅಲ್ರಿ ರೇಟ್. ನೀವು ಅಂದ್ರಿ ಏನಂತೀರಿ? ನಾವು ನೀವು ಒಂದಿಂದ ನಾ ಹೇಳ್ತಂತ.
ನಾವ್ ಅನ್ಬೇಕಂತೆ, ನಾವ್ ಅನ್ನಕ್ ಬರಲ್ಲ ಯಜಮಾನ್ರೆ, ನಾವ್ ಅನ್ನಕ್ ಬರಲ್ಲ. ನೀವು ಒಂದು ಅಂದಾಜ್ ರೇಟ್ ಹೇಳಿ, ಎಷ್ಟು ಬಂದು ಬಿಡ್ತೀರಾ?
ಲಾಸ್ಟ್ 1.26 ಬಿಡ್ತೀವಿ.
1.20 ಆದ್ರೆ ಬಿಡ್ತೀರಾ? ಓಕೆ, ಒಂದೇ ಜೋಡಿ ತಗೊಂದಿರಾ?
ಒಂದು ಮನಿವು.
ಓಕೆ, ಮನೆ ರೈತರು. ನಿಮ್ಮ ಹೆಸರು?
ಹೊಡಪ್ಪ.
ಹಾ, ಕೋಡೆಪ್ಪ ಹೊನ್ನತ್ತಿ.
ಹೊಡಪ್ಪ. ಅನ್ನತ್ತೆ.
ಓಕೆ, ಇದು ಕಲರ್ ಚೇಂಜ್ ಆಗುತ್ತೇನ್ರಿ?
ಮುಂದೆ ಹೋಗ್ತಾ ಹೋಗ್ತಾ ಸೇರ್ನಕ.
ಚೇಂಜ್ ಆಗುತ್ತೆ. ಓಕೆ, ಚೆನ್ನಾಗಿದೆ ನೋಡಿ. ನಿಮ್ಮ ಹೆಸರು ಏನ್ರಿ? ನಿಮ್ಮ ಹೆಸರು?
ಉಳುವಪ್ಪ ದೊಡ್ಡ ಮನಿ.
ಹಾ, ಓಕೆ, ಎತ್ಕೊಂಡು ಕೊಡಿಸ್ತಾ ಇರ್ತೀರ ನೀವು?
ಉಳುವಪ್ಪ ದೊಡ್ಡ ಮನಿ. ಹಾ, ಹೌದ್ರಿ ಎಲ್ಲ.
ಎಲ್ಲರಿಗೂ ಕೊಡಿಸ್ತೀರಾ? ಯಾವ ಪೇಟೆಯಲ್ಲಿ ಇರ್ತೀರಿ?
ನಾವು ಹಾವೇರಿ, ರಾಣೆಬೆನ್ನೂರು, ಗದಗ, ಗಿಣಿಗೇರಿ, ಆಮೇಲೆ ಕೂಡ್ಲಿಗಿ,
ಎಲ್ಲ ಪೇಟೆಯಲ್ಲಿ ಇರ್ತೀರಾ? ಹಾ, ಕೂಡ್ಲಿಗಿ. ಓಕೆ, ಎಲ್ಲ ಪೇಟೆಯಲ್ಲಿ ಇರ್ತೀರಾ?
ಎಲ್ಲ ಕಡೆನೂ ಇರ್ತದೆ.
ಯಾರ ಬೇಕಂದ್ರೆ ಎತ್ಕೊಂಡು ಕೊಡಿಸ್ತೀರಾ?
ರೈತರು ನಮಗೆ ಬೇಕು, ಮುಖ ಪರಿಚಯ ಇದ್ರೆ ಬರ್ತಾರ ನಮ್ಮ ಹತ್ರ, ಕೊಡಿಸ್ತವ್ರಿ.
ಹಾ ಹಾ, ದೂರಿಂದ ಬಂದ್ರೆ ಯಾರು ಕೊಡಿಸ್ತೀರಾ?
ಸಿನ್ನೂರು, ಗಂಗಾವತಿ, ಆ ಕಡೆ ಬಳ್ಳಾರಿ, ಆಂಧ್ರದಿಂದ ಬರ್ತಾರ.
ಹಾ ಹಾ, ಹೌದಾ?
ಈ ಕಡೆ ಬೆಳಗಾವ್ ಕಡೆ ಬರ್ತಾರೆ, ಕೊಲ್ಲಾಪುರದವ್ರು ಬರ್ತಾರ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಹಾ, 944 80 134 72.
944 80 134 72. ನಿಮ್ಮ ಹೆಸರು?
ಉಳುವಪ್ಪ ದೊಡ್ಡ ಮನಿ.
ಓಕೆ, ನೋಡಿ ಎತ್ಕೊಂಡು ಕೊಡಿಸ್ತಾರೆ ಇವರು. ಎಲ್ಲ ಪ್ಯಾಟಲ್ಲಿ ಇರ್ತಾರೆ, ಆಲ್ಮೋಸ್ಟ್ ಒಂದು 7-8 ಪ್ಯಾಟಲ್ಲಿ ಇರ್ತಾರೆ ನೋಡಿ. ಯಾರು ದೂರದಿಂದ ಬರಬೇಕಾದ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು ನೋಡಿ. ಈ ಕಡೆ ಜಾಸ್ತಿ ಹಳ್ಳಿಕಾರ ಅಲ್ರಿ?
ಹಾ, ಹಳ್ಳಿಕಾರ.
ಹಳ್ಳಿಕಾರ ಜವಾರಿ ಎತ್ತಿಗೆ ಏನು ವ್ಯತ್ಯಾಸ ಇರ್ತದೆ ರೀ?
ಹಳ್ಳಿಕಾರು ಒಳ್ಳೆ ನೈಸ್ ಬರ್ತೈತ್ರಿ.
ಹಾ
ಜವಾರಿ ಎತ್ತು ಸ್ವಲ್ಪ ಬುಡ್ಡ, ಎತ್ತರ ಕಡಿಮೆ, ಆದ್ರೆ ಸ್ವಲ್ಪ ಹಗುರು ಕಮ್ಮಿ ರೀ ಅದು.
ಹಾ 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 ಹಾ,
ತೂಕಕ್ಕೆ ಅಥವಾ ಟೈಟ್ಗೆ ಏನ್ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ. ಹಾ ಹಾ ಹಾ,
ಬಟ್ ಇವು ಹಳ್ಳಿಕಾರ್ ಇದಾವಲ್ಲ, ಯಾವಾಗಿದ್ರು ಸ್ವಲ್ಪ ದಪ್ಪ ಕಡಿಮೆ ಇದೆ, ಬೆಳೆ ಜಾಸ್ತಿ ಇದೆ.
ಓಕೆ, ಬೆಳೆ ಜಾಸ್ತಿ ಏನ್ರಿ?
ಸ್ಪೀಡ್ ಇರ್ತೈತಿ ಇದು.
ಹ್ಮ್ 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 ಸ್ಪೀಡ್ ಇರ್ತೈತಿ ರೀ.
ಯಾವುದೇ ಒಂದ್ ಕೆಲ್ಸದಾಗಾದ್ರೂ ಸ್ಪೀಡ್ ಇರ್ತೈತಿ.
ಬೆಳೆದು ಯಾವ್ದು ಜಾಸ್ತಿ ಬೆಳೀತೀರಿ, ಹಳ್ಳಿಕಾರ ಜವಾರಿನ?
ಕೆಲವರು ಹಳ್ಳಿಕಾರ್ಗೆ ಇಷ್ಟಪಡ್ತಾರ, ಕೆಲವರು ಜವಾರಿ ಎತ್ತಿಗೆ ಇಷ್ಟಪಡ್ತಾರೆ.
ಹ್ಮ್ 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 ಹ್ಮ್
ಯಾರು ಜಾಸ್ತಿ ವ್ಯವಸಾಯ ಜಾಸ್ತಿ ಭೂಮಿ ಇದ್ದವರು ಹಳ್ಳಿಕಾರ್ ತಳಿ ಹಿಡ್ಕಂತಾರ.
ಹಾ
ಯಾಕಂದ್ರೆ ಹಗರ್ ಬರ್ತೈತಿ ಅದು.
ಓಕೆ, ಹಾ
ಅವ್ರ ಮನೇಲಿ ಟ್ರ್ಯಾಕ್ಟರ್ ಪಾಕ್ಟರ್ ಇದ್ರ ಅವ್ರು ಬರೀ ಎಡೆ ಕಂಟಿ ಉಳುಮೆ ಇನ್ನು ಉಳಿದಂತ ರೈತರು ಜವಾರಿ ಎತ್ತಿನ ಯಾಕೆ ಹಿಡ್ಕಂತಾರ ಅಂದ್ರೆ ಅವ್ರು ಎತ್ತಿನಗಳೇನೆ ಹೊಡಿತಿರ್ತಾರ ಪೂರ್ತಿ ವ್ಯವಸಾಯದಾಗ.
ಹಾ ಸಣ್ಣ ಸಣ್ಣ ಕೆಲಸ ಮಾಡಿ. ಓಕೆ.
ಯಾವುದೇ ರೀತಿ ಟ್ರ್ಯಾಕ್ಟರ್ ಬಳಕೆ ಮಾಡಲ್ಲ. ಹಂಗಾಗಿ ಒಬ್ಬ ಮನುಷ್ಯ ಹತ್ತು ನಿಂತ್ಕೊಂಡ್ರೆ ಕುಂಟಿನ ತೂಕವಾಗಿದ್ದಾಗ ಎಳಿಬೇಕಲ್ಲ, ಹಂಗಾಗಿ ಈ ಹಳ್ಳಿ ಎತ್ತಿನ ಹಿಡಿತಾರೆ.
ಹಳ್ಳಿ ಎತ್ತುಗಳು.
ಹಳ್ಳಿಕಾರಕ್ಕಿಂತ ಈ ಜವಾರಿ ಎತ್ತು.
ಜವಾರಿ ಆಯ್ತು. ಓಕೆ, ಸಾರಿ. ಹಾ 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 ಗಟ್ಟಿ ಬರ್ತಾವ ಹಂಗ್ರೆ.
ಹಾ.
ನೋಡಿ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ವಿಚಾರಿಸ್ಬೋದು ನಾವು. ಯಜಮಾನ್ರಿ, ಯಾವ ನಿಮ್ದು?
ಧಾರವಾಡ ಮಮ್ಮಿ ಸರ್.
ಇದು ಯಾಕೆ ಹಲ್ ಮಾಡಿಲ್ಲ ರೀ?
ಇನ್ನ ಹಚ್ಚಿಲ್ಲ ಸರ್.
ಯಾವ ಜಾತಿ ಇದು?
ಇದು ಹಳ್ಳಿಕಾರ ಸರ್.
ಇವ್ರು ಹಳ್ಳಿಕಾರ.
ಪವರ್ ಹಳ್ಳಿಕಾರ.
ಹಾ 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 ಏನ್ ವ್ಯಾಪಾರ ಇದಕ್ಕೆ?
ಇದಕ್ಕೆ 55 ರೀ.
55. ಕೊಡೋದ್ರಿ?
ಕೊಡೋದು 40 ಬಂದು ಕೊಡ್ತೀವಿ ರೀ.
ಮತ್ತೆ ಇದಾವ್ರು ಕೊಡೋ ಮನೇಲಿ?
ಏನ್ರಿ?
ಮನೇಲಿ ಇದು ಮತ್ತೆ ಕೊಡವ ಇನ್ನೊಂದಿದೆ.
ಇದು ಜೋಡಿ ಐತ್ರಿ ಇನ್ನೊಂದು ರೀ. ಹ್ಞೂ.
ಇವೆಲ್ಲ ಏನದಾವು ಕಡೆಯಲ್ಲ. ಏನಂತಾರೆ ವ್ಯಾಪಾರ ಇವಕ್ಕೆ? 1.65. ಹೆಚ್ಚು ಕಡಿಮೆ ಕೊಡ್ತಾರೆ. ಕಡೆಯಲ್ಲಿ 1.65 ಹೇಳ್ತಾರೆ. ಏನ್ ಬಿಡ್ತೀರಿ ಇವು ಬಂದ್ರೆ?
1.65 ಅಣ್ಣ.
ಬಿಡೋದ್ರಿ?
1.45 ಬಂದು.
1.45. ಓಕೆ. ಬಿಡೋಕೆಲ್ಲ ಖಾತ್ರಿ ಇದಾವ್ರಿ? ಈ ಕಡೆ ಎಲ್ಲ ಏನ್ರಿ? ಅಲ್ಲ, ಆರಲ್ಲ ಕಡೆ ಅಲ್ಲ. ಏನಿಲ್ಲ ವ್ಯಾಪಾರ ಇವಕ್ಕೆ? 1.45. ಕೊಡೋದ್ರಿ? 1.40. ಚೆನ್ನಾಗಿದೆ ನೋಡಿ ಸೈಜ್ ಇದು. ಹಿಂಗೆ ಚೆನ್ನಾಗಿ ಬರುತ್ತೆ.
ಸೋಮಣ್ಣ
ಇವು ಹಲ್ಲಾಗ್ರಿ? ಇವಕ್ಕೆ ಏನಿದೆ ವ್ಯಾಪಾರ? ಕೊಡೋದ್ರಿ? 1.15 ಬಂದ್ರೆ ಕೊಡ್ತಾರೆ ನೋಡಿ. ಇವೆಲ್ಲ ಇವ್ರೇ ನೋಡಿ. ಕುರುಬರಿ ಕ್ರಾಸಲ್ಲಿ ಮನೆ ಇದೆ, ಯಾರು ಬೇಕಂದ್ರೆ ಮನೆ ಹತ್ರ ಬರ್ಬೋದು. ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಸೈಜಿನ ಎತ್ತುಗಳು ಸಿಗ್ತಾವ ನೋಡಿ. ಎಲ್ಲ ಹುಡಕ್ಕೆಲ್ಲ ಗ್ಯಾರಂಟಿ ಇದಾವೆ. ಫೋನ್ ನಂಬರ್ ಹೇಳಿ ನಿಮ್ದು.
63 600 57 830 37.
63 600 57 830. ನಿಮ್ಮ ಅಪ್ಪಾಜಿ ಹೆಸರು ಶರತ್ ಅಲ್ವಾ?
ಹಾ, ಅವ್ರ ನೋಡ್ರಿ ಅಲ್ಲಿದ್ದಾರೆ.
ಶರತ್ ಅಂತ ಅವ್ರ ನಂಬರ್, ಅವ್ರಿಗೆ ಕಾಲ್ ಮಾಡಿದ್ರೆ ಸಿಗ್ತಾವ ನೋಡಿ. ಕುರುಬರಿ ಕ್ರಾಸಾ?
ಹ್ಞೂ ರೀ.
ಕುರುಬರಿ ಕ್ರಾಸ್ ಅಲ್ಲಿ ಅವ್ರ ಮನೆ ಇದೆ
ರಾಣೆಬೆನ್ನೂರ್ ರಾಜ ಊರಿ ಹತ್ರ ಬಂದು ಓಂಕಾರಣ್ಣರ ಮನೆ
ಹೇಳ್ತಾರೆ. ರಾಣೆಬೆನ್ನೂರು ರಾಜ ಅವ್ರ ಮನೆ ಹತ್ರ ಬಂದು ಓಂಕಾರಪ್ಪರ ಮನೆ ಅದೇ ಹೇಳ್ತಾರಂತೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ ಬಂದು ವಿಚಾರಿಸ್ಕೊಂಡು ನೋಡಿ. ಒಳ್ಳೊಳ್ಳೆ ಸೈಜಿನ ಎತ್ತುಗಳು ಸಿಗ್ತವೆ.
ಅಲ್ಲಾಗೇನದಾವ್ರಿ ಇವು?
ಎರಡಲ್ಲ ಅದಾವ್ರಿ.
ಎರಡಲ್ರಿ. ಏನಾರ ವ್ಯಾಪಾರ ಇವಕ್ಕೆ?
1.45.
1.40. ಕೊಡೋದ್ರಿ?
1.25 ರೀ.
1.25. ಹುಡಕ್ ಅಭ್ಯಾಸ ಆಗ್ಯದವ್ರಿ. ಜಾಸ್ತಿ ಈ ಸೈಜಿನ ತೊಗೊಂಬಿಡ್ತೀರಾ ನೀವು?
ಮನೆ ವಾರಕ್ಕೊಮ್ಮೆ ಬರ್ತೀವಿ.
ವಾರಕ್ಕೆ ಈ ಸೈಜ್ ಇರ್ತಾವ ಜಾಸ್ತಿ ನಿಮ್ಮ ಹತ್ರ. ಯಾವ ಪೇಟೆ ಹೋಗ್ತೀರಿ?
ಹಾವೇರಿ, ಆಲೂರು.
ನಿಮ್ಮ ಫೋನ್ ನಂಬರ್ ಹೇಳಿ.
77 60 00.
77 60 00.
31 86.
31 86. ನಿಮ್ಮ ಹೆಸರು?
ಪ್ರವೀಣ್. ಪ್ರವೀಣ್ ರೀ.
ಪ್ರವೀಣ್. ಓಕೆ, ಬಿಡಿ, ಮುಂದೆ ಬಿಡಿ. ಹೇಗೇನದಾವ್ರಿ ಇವು?
ಆರಲ್ಲ ಅದಾವ್ರಿ.
ಆರ್ ಆರ್ ಅಲ್ರಿ. ಏನೇನು ವ್ಯಾಪಾರ ಇವಕ್ಕೆ?
1.80.
1.80. ಹುಡಕ್ ಖಾತ್ರಿ ಅದಾವ್ರಿ?
ಕೂಡ ಪಕ್ಕ ರೀ, ಗ್ಯಾರಂಟಿ.
ಏನ್ ಬಂದ್ರೆ ಬಿಡ್ತೀರಿ ಇವು?
1.65.
1.60ರ ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ. ಚೆನ್ನಾಗಿದೆ. ಎಷ್ಟ್ ಜೋಡಿ ಅದಾವ್ರಿ?
ಏನ್ರಿ?
ಎಷ್ಟ್ ಜೋಡಿ ಅದಾವ?
ಇಲ್ಲಿಂದ್ರ ಇವು ಓಸ ನಮ್ಮವ್ರಿ.
ಹೌದ್ರಿ, ಓಕೆ.
ನಾಲ್ಕು ಜೋಡಿ ಅದಾವ್ರಿ.
ಓಕೆ, ಇವೇನ್ ಹೇಳಿದ್ರ ದೊಡ್ಡ ಸೈಜ್?
ಅವು ನಮ್ಮ ಅಣ್ಣರಿಗೆ ಗೊತ್ತು.
ನಿಮ್ಮ ಮನೆಯವ್ರಿಗೆ ಗೊತ್ತ. ಎಲ್ಲ ಇವ ನಿಮ್ಮ.
ಹಾಂ, ನಾಲ್ಕು ಜೊತೆ ನಮ್ಮ.
ಫೋನ್ ನಂಬರ್ ಹೇಳಿ ನಿಮ್ದು ಇದಕ್ಕೆ.
9880.
9880.
6969.
6969.
28.
28. ನಿಮ್ಮ ಹೆಸರು?
ಕುಬೇರಪ್ಪ ಕಸ್ವಾ.
ಕುಬೇರಪ್ಪ. ಚೆನ್ನಾಗಿದೆ ನೋಡಿ.
ನಾಲ್ಕಲ್ರಿ.
ಎರಡಲ್ಲಿ ನಾಲ್ಕಲ್ಲು. ಓಕೆ, ಎರಡಲ್ಲಿ ನಾಲ್ಕಲ್ಲು. ಏನಾರ ಇವಕ್ಕೆ ಕಿಮ್ಮತ್ತ?
82 ಹೇಳ್ತೀವಿ.
82,000. ಕೊಡೋದ್ರಿ?
ಒಂದು 75 ರೀ.
75 ಬಂದೇ ಬಿಡ್ತೀರ. ಮನ್ಯಾವ ಇವು ತಂದು ವ್ಯಾಪಾರಸ್ಥರು ನೀವು? ಯಾವ್ರು?
ಮುಕ್ಕುಂದು.
ಉಕ್ಕುಂದ. ಕರ್ಗಳು ತಂದು ವ್ಯಾಪಾರ ಮಾಡ್ತೀರಾ?
ಹ್ಞೂ, ವ್ಯಾಪಾರ ಮಾಡಿ.
ಹಾಂ ಹಾಂ. ಮತ್ತೆ ಇದವ್ರು ಕೊಡೋ ಮನೇಲಿ?
ಹಾಂ, ಮನೇಲಿ ಒಂದು ಜೊತೆ ಅದಾವ.
ಒಂದ್ ಜೊತೆ ಇದಾವ. ನಿಮ್ ಫೋನ್ ನಂಬರ್ ಹೇಳಿ.
88.
ಡಬಲ್ 88.
8. 67.
67.
01.
01.
38.
38.
58.
58. ನಿಮ್ಮ ಹೆಸರು? ನೋಡಿ, ಕರುಗಳು ತಂದು ವ್ಯಾಪಾರ ಮಾಡ್ತಾರಂತೆ. ಕರುಗಳು ಬೇಕಂದ್ರೆ ಸಿಗ್ತಾವ ನೋಡ್ರಿ ಇವ್ರ ಹತ್ರ. 70-80 ಸಾವಿರ, 60 ಸಾವಿರಕ್ಕೆ ಯಾರು ಬೇಕಾದ್ರೂ ವಿಚಾರಿಸ್ಬೋದು. 1.16ಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಇವು ಕಡೆಯಲ್ಲಿದ್ದಾವು. ಆಗ್ಲೇ ವಿಡಿಯೋ ಮಾಡಿದ್ದಿದ್ರದ್ದು. 1.16ಕ್ಕೆ ವ್ಯಾಪಾರ ಮುಗ್ದಾವ ನೋಡ್ರಿ.
ದೊಡ್ಡ ಮಳೆ ಆಗೈತಿ. ದೊಡ್ಡ ಮಳೆ ಇಲ್ಲ, ದೊಡ್ಡ ಮಳೆ ಆಗೈತಿ. ಒಗ್ಗಿನ ಬ್ಯಾಚ್ ಫುಲ್ ತುಂಬಿ.
ನಿಮ್ಮವ?
ಎಲ್ಲ.
ಹತ್ನಾರ ಅಲ್ಲಿದ್ದಾರೆ.
ಅಲ್ಲಾಗೇನದಾವ್ರಿ ಇವ? ಅಲ್ಲ ಅಲ್ಲ ಕಡೆ ಅಲ್ಲ. ಏನ ವ್ಯಾಪಾರಕ್ಕೆ? 1.5. ಹುಡಕ್ ಹೆಂಗ? ಹುಡಕ್ ಖಾತ್ರಿ ಅದಾವ್ರಿ?
ಕೂಡ ಖಾತ್ರಿ ಅದ.
ರೈತರ ನೀವು?
ಹಾ, ರೈತ.
ಪೆದ್ರಲ್ಲ ರೈತರು. ಏನ್ ಬಂದ ಬಿಡ್ತೀರಿ?
1.40 ಬಂದ್ಬಿಡ್ತು.
1.40. ಓಕೆ, ಯಾವ ನಿಮ್ದು? ನಿಮ್ಮ ಫೋನ್ ನಂಬರ್ ಹೇಳಿ.
97 43 18 09 78.
97 43 18 09 78. ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್ ಅವರು. ಓಕೆ, ಚೆನ್ನಾಗಿದೆ ನೋಡಿ. ರೈತರ ಎತ್ತುಗಳು ಹುಡಕ್ ಖಾತ್ರಿ ಇದಾವಂತೆ. ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಮಾತಾಡಿದ್ರು. ಅಲ್ಲಾಗೇನದಾವ್ರಿ ಇವು?
ಕಡೆಯಲ್ಲ.
ಕಡೆಯಲ್ಲ.
ಈಗ ಉಡ್ತಾದ ಅಲ್ಲಿ.
ಈ ಕಡೆಯಲ್ಲಿ ಉಡ್ತಾ ಇದಾವ. ಹುಡಕ್ ಖಾತ್ರಿ ಇದಾವ್ರಿ?
ಕೂಡ ಖಾತ್ರಿ ಅದಾವ.
ಓಕೆ, ಯಾವ ಜಾತಿ ಇವು?
ಹಳ್ಳಿಕಾರ.
ಹಳ್ಳಿಕಾರ ಇವು. ಓಕೆ, ಏನ ವ್ಯಾಪಾರ ಇವಕ್ಕೆ?
1.20.
1.20. ಕೊಡೋದ್ರಿ?
ಏನೋ ಒಂದ್ 10 ಬಂದ ಕೊಡ.
1.10 ಒಂದೇ ಕೊಡ್ತೀರಾ? ಓಕೆ, ಚೆನ್ನಾಗಿದಾವ. 1.10 ಒಂದೇ ಕೊಡ್ತಾರಂತ ನೋಡಿ. ಅಲ್ಲಾಗೇನದಾವ್ರಿ ಇವು? ನಾಲ್ಕಲ್ಲ ಆರಲ್ಲ. ಏನ ವ್ಯಾಪಾರಕ್ಕೆ?
1.80.
1.80. ಹುಡಕ್ಕೆ ಖಾತ್ರಿ ಇದಾವ್ರಿ?
ಖಾತ್ರಿ ಅದಾವ.
ಖಾತ್ರಿ ಕೊಡ್ತೀರಾ? ಓಕೆ, ಏನ್ ಒಂದು ಬಿಡ್ತೀರಿ?
1.75 ಬಂದ್ರೆ ಬಿಡ್ತೀನಿ.
1.75. ಒಂದೇ ಜೋಡಿ ತಗೊಂಡಿದ್ದೀರಾ?
ಹ್ಞೂ.
ನಿಮ್ಮ ಫೋನ್ ನಂಬರ್ ಹೇಳಿ.
8150 98 13
8150 98 13 23. ನಿಮ್ಮ ಹೆಸರು?
ಶ್ರೀಧರ.
ಯಾವ್ರು?
ಹೊನ್ನಳ್ಳಿ ಹತ್ರ MIT.
Honnalli ಹತ್ರ MIT. ಕಡೆಯಲ್ಲಿ ಇದಾವು. ಏನ್ ವ್ಯಾಪಾರಕ್ಕೆ? 1.40. ಹುಡಕ ಗ್ಯಾರಂಟಿ ಇದಾವ.
ಕೂಡ ಗ್ಯಾರಂಟಿ.
ಏನ್ ಬಂದು ಬಿಡ್ತೀರಣ್ಣ?
1.30.
1.30. ಒಂದೇ ಜೋಡಿ ತಗೊಂಡಿದ್ದೀರಾ?
ನಾಲ್ಕು.
ನಾಲ್ಕು ಜೋಡಿ ಇದಾವ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
63.
63 64 33 44 71.
64. 33. 44. 71.
ನಿಮ್ಮ ಹೆಸರು?
ಹರೀಶ್.
ಹರೀಶ್. ಮನೆ ಹತ್ರನೇ ಸಿಗ್ತಾವಂತ. ಮಳೆ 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 ಮಳೆ.
ಕೇಳಿದ್ರೇನ್ರಿ ವ್ಯಾಪಾರ?
ವ್ಯಾಪಾರ ಇನ್ನೂ ಇಲ್ರಿ, ಬರಕತ್ತಾರ.
ಹ್ಞೂ ಹ್ಞೂ ಹ್ಞೂ
ತಾತ ಬಂದ, ತಾತ ಬರತ್ತೆ.
ಚಲೋ ಅದಾವ ಇವೇನು ಬೆಳಿತಾವ್ರಿ ಇಷ್ಟೇ ಸೈಜು?
ಇನ್ನೊಂದು
ಹಾಂ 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 ಇದು 10 ಹೇಳಿದ ನೋಡಿ, ಕಡೆಯಲ್ಲು ಹೆಚ್ಚು ಕಡಿಮೆ ಕೊಡ್ತಾರೆ.
ನಾಲ್ಕು ಬಳ್ಳಿ ಕಡೆಯಲ್ಲ.
ಏ ಹುಡ್ಕ ಬಾರೋ. ಏಯ್ ಕರಿತಮ್ಮ.
ಅಲ್ಲಾಗೇನಿದಾರ ನೀವು?
ಕಡೆಯಲ್ರಿ.
ಏನಿದೆ ವ್ಯಾಪಾರಕ್ಕೆ?
1.45.
1.40. ಕೊಡಕ್ ಗ್ಯಾರಂಟಿ ಅದಾವ್ರಿ? ಏನ್ ಬಂದು ಬಿಡ್ತೀರಣ್ಣ ಇವು? ಎಷ್ಟು ಬಂದ್ರೆ ಬಿಡ್ತೀರಿ?
1.30 ಬಂದ್ರೆ
1.30. ನಿಮ್ಮ ಫೋನ್ ನಂಬರ್ ಹೇಳಿ. ಫೋನ್ ನಂಬರ್ ಇದೆಯಾ? ಇಲ್ಲ. ಯಾವ್ರು?
ಹೊನ್ನಾಳಿ.
ನಿಮ್ಮ ಹೆಸರು? ಅಲ್ಲಾಗಿದಾನ ಇವು ಕಡೆಯಲ್ಲ.
ಕಡೆ
ಏನಾರು ವ್ಯಾಪಾರಕ್ಕೆ?
1.85.
1.85 ಕೊಡೋದ್ರಿ?
1.55.
ಕೊಡಕ್ ಗ್ಯಾರಂಟಿ ಅದಾವ್ರಿ? ನಿಮ್ಮ ಫೋನ್ ನಂಬರ್ ಹೇಳಿ.
9741.
9741 9293
9292. 03. ಹಾಂ.
03. ನಿಮ್ಮ ಹೆಸರು?
ಶ್ರೀನು.
ಯಾವ್ರಿ? ಹೊನ್ನಾಳಿ. ಚೆನ್ನಾಗಿದೆ ನೋಡಿ.
ಸಣ್ಣ ಕರ ಇದ್ದಾಗ ಆಗಿತ್ತು.
ನಮಸ್ಕಾರ ಮಲ್ಲಣ್ಣ. ಹಿಂಗಿದೆ ನೋಡಿ ಇವು.
ಕಡೆ
ಕಡೆಯಲ್ರಿ? ಏನ್ ವ್ಯಾಪಾರ ಅದಕ್ಕೆ? ಏನ್ ಹೇಳಿ ವ್ಯಾಪಾರ?
1.40 ಹೇಳ್ಯಾರ.
1.40. ನಿಮ್ಮವ್ರಿ?
ನಮ್ಮರ ಅಣ್ತಂಬ್ಳ ನಾವೇನು ಇಲ್ಲೇ ಗುರುಗುರು.
ನಿಮ್ಮವ್ರ? ಓಕೆ ಓಕೆ. ಯಾವ್ರಣ್ಣ? ಓಕೆ. ಏನ್ ಬಂದ್ರೆ ಬಿಡ್ತೀರಿ? ಎಷ್ಟು ಬಂದ್ರೆ ಬಿಡ್ತೀರಿ?
ಹಣ 1.35 ಬಂದ್ರೆ ಏನೋ ಹೆಚ್ಚು ಕಮ್ಮಿ ಮಾಡ.
1.35. ರೈತರ ಕೊಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಅಣ್ಣ ಹುಡ ಖಾತ್ರಿ ಇರಕ ಹೇಳೋದು,
ಓಕೆ.
ಹುಡ ಖಾತ್ರಿ ಇರಕ ಹೇಳ್ತಾವ. ನಾವ್ ಇಲ್ಲದ್ರೆ ಇವ್ರೆಲ್ಲ ನಮ್ಗೇನು ಇದು ಅಲ್ಲ, ಇದಕ್ ಪರಿಚಯ ಅದಾರ ಇವ್ರು.
ರೈತರು ಬಂದಿದ ನೋಡಿ.
ಬರ್ರಿ ಹೋಗೋಣ ಬರ್ರಿ.
ಮನುಷ್ಯ.
ಪಕ್ಕಾ ಕಿಲಾರಿ. ಅಲ್ಲಿ ಕಡೆಯಲ್ಲಿದೆ ಅಂತ ನೋಡಿ. ಇದು ಏನಾದ್ರು ವ್ಯಾಪಾರ ಅಂದ್ರೆ?
1.50.
1.50 ಕೊಡೋದ್ರೆ?
1.35 ಆದ್ರೆ.
1.35 ಆದ್ರೆ ಕೊಡ್ತಾರಂತೆ. ಇದು ಎಡಕ ಬಲಕ್ಕೆ ಉಡಕಾದ್ರೆ? ಬಲಕ್ ಬರುತ್ತೆ.
ಎರಡು ಸೈಡ್ ಬರ್ತದೆ, ಬಲಕ್ ಜಾಸ್ತಿ.
ಜಾಸ್ತಿ ಬರುತ್ತೆ. ಓಕೆ, ಚೆನ್ನಾಗಿದೆ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ.
80 88 21 20 85.
80 88 21 20 85. ನಿಮ್ಮ ಹೆಸರು?
ವೀರನಗೌಡ.
ವೀರನ್ ಗೌಡ. ಯಾವೂರು?
ವೆಂಕನಕೊಂಡ.
ಸಖತ್ತಾಗಿದೆ ನೋಡಿ.